ಅಪ್ಪ ಅಪ್ಪ, ನಿಮ್ಮ ಅತ್ತ ನನ್ ಬಿಟ್ಟು ಹೋಗ್ಬೇಡ ಎಲ್ಲೂ. ಇನ್ಮೇಲೆ ಎಲ್ಲ ಹೋದ್ರು ನಾನು ಕರ್ಕೊಂಡ ಹೋಗು.
<laughs> ಆತಪ್ಪ, ನೀನ್ ಎಲ್ಲಿ ಬಿಟ್ಟು ಹೋಗಂಗಿಲ್ಲ ಆಯ್ತಾ?
ಅಲ್ಲ, ನಾನು ನಿನ್ನ ಮಗಗ ಹಿಂಗೆಲ್ಲ ಮಾಡೀನಿ ಅಂದ್ರೆ ನಾನು ಸುಮ್ಮನೆ ಬಿಟ್ಟರೆ ಬಿಟ್ಟೆನ? ಯಪ್ಪ ದೇವ್ರೆ, ನನ್ನ ನಮ್ಮ ಅವ್ವನ್ನ ಇಲ್ಲೇ ಕಡದು ತುಂಡು ತುಂಡು ಮಾಡಿ ಇಲ್ಲೇ ಹೋಗೋದು ಹುಗ್ಗಿನ ಉಂಟಾನ. ಯಪ್ಪ ಹೇಳಕವಲ್ಲಪ್ಪ, ಯಪ್ಪ ಯಾಕೆ ಬೇಕು ಇಲ್ಲದ್ದು ಅನ್ಭವಿಸೋದು, ಸುಮ್ಮನೆ ನಮ್ಮ ಅವ್ವ ಯಾಕೆ ಹುಚ್ಚಿಡೈತೆ ಅಂತೇಳಿ ಸುಮ್ಮನೆ ಆಗ್ಬಿಡ್ತೀನಿ. ಚಂದ ಜೀವನ ಮಾಡ್ಕೊಂಡು ಹೋಗಿ ನಿನ್ ಮುಂದೆ ಆ ಹುಡುಗನ್ನ ನನ್ನ ಮಗ ಅಂತ ತಿಳ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲ ಹಿಂಗೆ ಮಾಡಂಗಿಲ್ಲ, ಇನ್ಮೇಲೆ ಸುಮ್ಮನೆ ಆಗ್ಬಿಡ್ತೀನಿ.
ಚೆನ್ನಿ, ಹೌದು ಹುಡುಗ ಅನ್ನಲ್ಲ, ನಿಮ್ಮವ್ವ ಯಾಕೆ ಹಂಗ ಮಾಡಕತ್ತಾಳ? ನೀ ಯಾಕೆ ಅಳಕತ್ತಿದಿ? ಏನಾತ ನಾ ಹೋಗಿ ಬರೋಷ್ಟೊತ್ತಿಗೆ?
ರೀ ಅದೇನಂದ್ರ ಅದೇನಂತಂದ್ರ ರೀ ರೀ ಅದೇನಂದ್ರ ಅದೇನಂತಂದ್ರ
ಚೆನ್ನಿ, ಅಲ್ಲ ನಿಮ್ಮವ್ವ ಯಾಕೆ ಹಿಂಗ್ ಮಾಡಕತ್ತಾಳ? ಅಲ್ಲ ಹಂಗ ಯಾಕೆ ಮಾತಾಡಕತ್ತಾಳ ಆಕಿ?
ಹ್ಞೂನ್ರಿ, ನಮ್ಮವ್ವ ಇದ್ದಕ್ಕಿದ್ದಂಗ ನಿನ್ನೆಲಿಂದ ಯಾಕ ಹುಚ್ಚು ಹುಚ್ಚರಕ್ಕರ ಮಾಡಾತಳ, ಹುಚ್ಚಾಗ್ಬಿಟ್ಟಳ್ರಿ. ನಿಮ್ದ ಅದಿ ಕೇಳಕತ್ತಿದ್ದೆ. ಇವ ಮೊದಲ ಬರ್ರಿ ದವಾಖಾನಿಗಾರ ಕರ್ಕೊಂಡು ಹೋಗೋಣ. ಊರಾಗ ಓಣಾಗ ಎಲ್ಲಾರು ಆಡ್ಕೊಂಡು ಆತಾರ, ನಮ್ಮವ್ಗ ಎಲ್ಲಾರು ಕಲ್ ತಗೊಂಡು ಯಾಕತ್ತಾರ. ಈಕಿನ್ನ ನಮ್ಮ ಅವನ್ ಬದುಕಕ್ ಬಿಡ್ವಲ್ರಿ. ನಾನು ಏನ್ ಮಾಡ್ಲ ಅಂತ ತಿಳಿಲಾರ್ದಂಗ ಆಗ್ಬಿಟ್ಟಿತ್ತು. ಮೊದಲ್ ದವಾಖಾನೆ ಕರ್ಕೊಂಡು ಹೋಗಂ ಬರ್ರಿ ಈಕಿನ್ನ ನಮ್ಮ ಅವನ್ನ.
ಏನ ಏನ್ ಹೇಳಕತ್ತಿ ನೀನ? ಅಯ್ಯಯ್ಯೋ, ಯಾಕ ಹಂಗ್ಯಾಕತ್ತ ಇದಕ್ಕಿದ್ದಂಗ? ಏ ಅವ್ವ ದೇವ್ರೆ, ಅಲ್ಲ ಎಂತ ಚಲೋ ಇದ್ರು, ಎಷ್ಟು ಒಳ್ಳೆಯವ್ರಿದ್ರು ನಿಮ್ಮ ಅವ್ವಾರು, ಹಿಂಗ ಆವಾಡ್ದಾಗಿತ್ತಲ್ಲ. ಇರ್ಲಿ ಬಿಡು, ಏನಾತು? ಸರಿ ದವಾಖಾನಿಗೆ ಹೋಗಂತ ಕರ್ಕೊಂಡು ಹೋಗ್ತೀನಿ. ಧಾರವಾಡದಾಗ ಹುಚ್ಚರ ಆಸ್ಪತ್ರೆ ಐತಿ, ಅಲ್ಲಿ ಹೋಗಿ ಬಿಟ್ಬಿಡೋಣಂತ.
ಹ್ಞೂನ್ರಿ, ಏನಾರ ಮೊದಲ್ ಮಾಡ್ರಿ ನಮ್ಮ ಅವ್ಗ ಏನಾರ. ಅಲ್ಲ, ಇಷ್ಟೆಲ್ಲ ಆದ್ರೂ ನಿನ್ನ ಸತ್ಯ ಬಾಯ್ ಬಿಡುವಲ್ಲ. ಹ್ಮ್, ನಿನ್ನ ಸತ್ಯನ ಯಾರ ಕೈಲಿ ಬಾಯ್ ಬಿಡಿಸ್ಬೇಕೋ ಬಿಡಿಸ್ತೇನೆ.
ಸುಳ್ಳು ಸುಳ್ಳು, ನೀ ಹೇಳಕತ್ತಿದ್ದು ಸುಳ್ಳು. ಈಗಾದ್ರೂ ನಿನ್ನ ಸತ್ಯ ಒಪ್ಕೋ, ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋ. ಇನ್ನ ಸುಳ್ಳು ಹೇಳಿ ಇನ್ನ ಏನ್ ಮಾಡ್ಬೇಕಂತ ಮಾಡಿ ನೀನು? ಸುಳ್ಳು ಹೇಳ್ಬೇಡ, ಸತ್ಯ ಹೇಳೋ. ಯಾರು ಯಾರು ನೀವು? ಅಲ್ಲ ಏನ್ ಮಾತಾಡಕತ್ತೀರಿ ನೀವು? ಯಾರು ಸುಳ್ಳು ಹೇಳಕತ್ತಾರ ಇಲ್ಲಿ? ನಿನ್ ಹೆಂಡತಿ, ನಿನ್ ಹೆಂಡತಿ ಎಲ್ಲ ಸುಳ್ಳು ಹೇಳಕತ್ತಾಳ. ಮಾಡಿರೋದ ಬೇರೆ, ಅದನ್ನ ಹೇಳಕತ್ತಿರೋದ ಬೇರೆ. ನಿನ್ನ ಹೆಂಡತಿ, ನಿನ್ನ ಹೆಂಡತಿ ತಾಯಿ ಮಾಡ್ಬಾರ್ದನಾಚಾರ ಮಾಡ್ಯಾರ, ಆ ಪಾಪಕ್ಕ ಅವ್ರ ಅನ್ಭವಿಸಕತ್ತಾಳ. ಈಗ ಈಕಿನಾದ್ರೂ ತಪ್ಪು ಪ್ರಾಯಶ್ಚಿತ್ತ ಅನ್ಭವಿಸಿ ತಾನು ತಪ್ಪಾಗೈತೆ ಅಂತ ಒಪ್ಕೊಂಡ್ರೆ ಈಕಿ ಒಳ್ಳೆ ದಾರಿ ಸಿಗುತ್ತಾ. ಇಲ್ಲ ಅಂದ್ರೆ ಈಕಿನೂ ಹಂಗ, ಈಕಿ ನಂಬಡ, ಈಕಿ ಬಾಳ ವಿಸ್ಕಾತದಳ. ಈಗ ಆಕಿ ಸತ್ಯ ಹೇಳಿಲ್ಲ ಅಂದ್ರ ನೋಡು, ಕೇಳಾಕಿ ಸತ್ಯ ಬಿಡ್ಸಕಿ ಬಾಯ್ ಬಿಡಿಸೋ. ಏನ್ ಸತ್ಯ ಐತ್ರಿ? ನೀವ್ ಯಾರು ಇದಕ್ಕಿದ್ದಂಗ ಹಿಂಗ್ ಹೇಳಕತ್ತೀರಿ? ನಾನ್ ಯಾರೇ ಯಾಕಾಗಿರ್ಲಿ, ನಿನ್ನ ಹೆಂಡತಿ ನಿನ್ನ ಮಗಗ ನೀ ಇಲ್ದಾಗ ಎಷ್ಟು ಕಾಟ ಕೊಟ್ಟಾಳ, ಅದನ್ನ ಸತ್ಯ ಬಾಯ್ ಬಿಡೋಣ. ಹಾ, ನನ್ನ ಹೆಂಡತಿ ನಾನು ಇಲ್ದಾಗ ನನ್ನ ಮಗ ಕಾಟ ಕೊಟ್ಟಾಳ? ಅಯ್ಯೋ ಪಾಪಿ. ಏಯ್ ಚೆನ್ನಿ, ಕರೆ ಹೇಳ, ಕರೆ ಹೇಳ. ಅವ್ರ ಅಜ್ಜರು ಯಾರೇನೋ ಗೊತ್ತು ಪರಿಚಯ ಇಲ್ಲ, ಯಾರಿಲ್ಲ, ಅವ್ರು ಬಂದು ಇವತ್ತು ಹೇಳಕತ್ತಾರ. ನೀನ್ ಏನ್ ಮಾಡಿ ನನ್ನ ಮಗಗ? ಇನ್ನ ನಿಮ್ಮವ್ವ ನೀನು ಸೇರ್ಕೊಂಡು ನನ್ನ ಮಗಗೆ ಏನೇನ್ ಕಾಟ ಕೊಟ್ರಿ ನಾ ಇಲ್ದಾಗ? ಕರೆ ಹೇಳು. ಮಲ್ತಾಯಿ ತರಬಾರ್ದು ಅನ್ನೋದು ಇದಕ್ಕ ನೀ ಏನ ಕಾಟ ಕೊಟ್ಟಿ ನನ್ನ ಮಗಗ? ಏನ್ ನಡ್ದೈತಿ ಹೇಳೋ.
ಹಾ, ಅಲ್ಲ ರೀ, ನಿಮ್ಗೇನಾಗೈತ್ರಿ? ನಿಮಗ ಯಾರೋ ಮೂರನೇ ವ್ಯಕ್ತಿ, ಅತ್ ಯಾರೋ ಏನೋ ಗೊತ್ತಿಲ್ಲ ಗುರಿ ಇಲ್ಲ, ನಮ್ಮ ಊರತ್ತಲ್ಲ ಪರಿಚಯ ಅಲ್ಲ. ಅತನ್ ಮಾತು ಕೇಳಿ ನೀವು ಅತನ್ ಬಂದ್ ನೋಡೋಣ ಇಲ್ಲಿದ್ನ, ಅತ್ ಏನ್ ಗೊತ್ತು, ಅತ್ ಹೆಂಗ್ ಗೊತ್ತಾತು ನಾ ಏನ್ ಕಾಟ ಕೊಟ್ಟಿನ ಅಂತ ಹೇಳನ್ರಿ ಹಂಗಿದ್ರ. ಅಲ್ಲ, ನಾನ್ ಯಾಕ್ರಿ ಕಾಟ ಕೊಡಕ್ ಹೋಗ್ಲಿ? ಅಲ್ಲೇ ನಿಮ್ಮ ಮಗ ಅದ ನೋಡ್ರಿ, ಕೇಳ್ರಿ ಬೇಕಿದ್ರ.
ರಾಮು, ಕರೆ ಹೇಳ. ನಾನು ಇಲ್ದಾಗ ನಿಮ್ಮವ್ವ ನಿಮ್ಮಮ್ಮ ಏನಾರ ನಿನಗೆ ಕಾಟ ಕೊಟ್ಟಾರನ? ಅಂಜ್ಕೋಬೇಡ, ನಾನ್ ಬಂದೀನಿ. ಈಗ ನಿನ್ ಯಾರು ಏನು ಮಾಡಕ್ ಆಗಂಗಿಲ್ಲ, ನಾನು ಅದೀನಿ. ನಿನಗೆ ಏನಾರ ಅವ್ರು ಅಂಜಿಸಿದ್ರೆ ನಾನು ಅವ್ರನ್ನ ಹೋಗೋದ ಬಿಡ್ತೀನಿ ಇಲ್ಲೇ. ಹೇಳು, ಯಾರು ನಿನಗೆ ಕಾಟ ಕೊಟ್ರ? ಹಾ,
ಇಲ್ಲ ಇಲ್ಲಬ್ಬ, ಇಲ್ಲ.
ನೋಡ್ರಿ ನೋಡ್ ನೋಡ್ರಿ, ಅಲ್ಲ ಆ ಹುಡುಗನ ಇಲ್ಲ ಅಂತ ಹೇಳಕತ್ತಾನಿಲ್ಲ, ನೀ ಯಾರ್ದ ಮೂರನೇದವ್ರ ಮಾತು ಕೇಳ್ಕೊಂಡು ನಮ್ಮನ್ನ ಇದು ಮಾಡ್ತಿರಲ್ರಿ.
ಅಲ್ರಿ ಅಜ್ಜರ, ನಿಮಗೇನ್ ಬುದ್ಧಿ ಐತೆ ಇಲ್ಲ? ಸುಮ್ಮನೆ ಮೊದಲೇ ಈಗ ಅವ್ರ ಅವರಿಗೆ ಹುಚ್ಚಿಡತೈತಿ, ಮನ್ಯಾಗ ಈಗ ರಂಪ ರಾಮಾಯಣ ನಡ್ದೈತಿ, ನೀವು ಮತ್ತೆ ಇಲ್ಲ ಬರ್ತಂದ್ ಮತ್ತೆ ಬೆಂಕಿ ಹಚ್ತಿರಲ್ರಿ. ಅಲ್ಲಿ ನನ್ನ ಮಗನ ಹೇಳಕತ್ತಾನ ಏನೂ ಇಲ್ಲ ಅಂತ ನಿಮ್ಗೆ ಹೆಂಗ್ ಗೊತ್ತಾತ್ರಿ? ನೀವು ಯಾರೀ ನೀವು ಮೊದಲು ಅದನ್ನ ಹೇಳ್ರಿ. ಹಿಂಗ್ ಬಂದ್ ಹೇಳಕತ್ತಿರಲ್ಲ, ಜಗಳ ಹಚ್ಚಕತ್ತಿರಲ್ಲ, ಇದು ನಿಮ್ಗೆ ಚಲೋ ಅನ್ಸುತ್ತೇನ್ರಿ ನಿಮಗ? ಹೌದಾ? ಇಷ್ಟಾದ್ರೂ ನೀನ್ ಸತ್ಯ ಬಾಯ್ ಬಿಡುವಲ್ಲ, ನಾನೀಗ ಬಾಯ್ ಬಿಡಿಸ್ತೀನಿ. ಹ್ಮ್ ಏನೇನ್ ಮಾಡಿದ್ರಿ ನೀನು ನಿನ್ನ ಮಗಳು ಎಲ್ಲ ಸತ್ಯ ಬಾಯ್ ಬಿಡು.
ಹ್ಮ್ ನಾನು ನನ್ನ ಮಗಳು ಚೆನ್ನಿ ಇಬ್ರು ನನ್ನ ಅಳಿಯ ಊರಿಗೆ ಹೋದ್ಮೇಲೆ ಸಂಚು ಮಾಡಿ ನನ್ನ ಅಳಿಯನ್ ಮೊದಲನೇ ಹೆಂಡತಿ ಮಗನ್ನ ಕೊಲ್ಲಾಕ ಉಪಾಯ ಮಾಡಿ ಅತಗ ಬಹಳ ಕಾಟ ಕೊಟ್ಟಿವಿ. ಯಾಕಂದ್ರ ಎಲ್ಲ ಆಸ್ತಿ ನಾಳೆ ಅತಗಾಗತ್ತ, ಆತ ಸತ್ರೆ ನಾಳೆ ನನ್ನ ಮಗಳಿಗೆ ಹುಟ್ಟೋ ಮಕ್ಕಳಿಗೆ ಆಗತ್ತ, ಆತ ಬದುಕಿದ್ರೆ ನನ್ನ ಮಗಳು ಹುಟ್ಟೋ ಮಕ್ಕಳಿಗೆ ಏನೂ ಅಧಿಕಾರ ಇರಂಗಿಲ್ಲ. ಅದಕ್ಕೆ ಆತನ್ನ ಸಾಯಿಸ್ಬೇಕಂತ ಉಪಾಯ ಮಾಡಿದ್ವಿ. ಆತಗ ಸಾಲಿಗೆ ಹೋಗ್ಲಾರ್ದಂಗ ಅಂಜಿಸಿದ್ವಿ. ಆತಗ ದನ ಕಾಯಕ್ ಹಚ್ಚಿದ್ವಿ. ದನ ಕಾಯಕ್ ಹೋದಲ್ಲೇ ಹಾವು ಬಿಟ್ಟು ಕಡ್ಸಕ್ ನೋಡಿದ್ವಿ, ಸಾಯ್ಲಿಲ್ಲ. ಆತಗ ಊಟ ಹಾಕ್ಲಿಲ್ಲ, ನೀರ್ ಕೊಡ್ಲಿಲ್ಲ, ಭಾಳ ಕಾಟ ಕೊಟ್ವಿ, ಸಾಯ್ಲಿಲ್ಲ. ರಾತ್ರಿ ಮಕ್ಕೊಂಡಾಗ ಬಾವ್ಯಾಗ ಎತ್ತಿ ಹಾಕಿದ್ವಿ, ಆದ್ರೂ ಸಾಯ್ಲಿಲ್ಲ. ಹೆಂಗೋ ಬದುಕಿ ಬಂದ. ಆದ್ರ ನಾವು ಮೊನ್ನೆ ಆ ಬೀಜ ಐತೆಲ್ಲ ಹುಚ್ಚಿಡಿಯೋದು ಬೀಜ, ಆ ಬೀಜ ನಾರದ ಹಾಕಿದ್ವಿ. ಅದು ಹೆಂಗೋ ಏನೋ ಆತ ತಿನ್ಲಿಲ್ಲ. ಅದು ನನ್ನ ಹೊಟ್ಟೆಗೆ ಅದು ಹೆಂಗ್ ಸೇರ್ತೋ ಗೊತ್ತಿಲ್ಲ, ಅದು ನನ್ನ ಹೊಟ್ಟೆಗೆ ಸೇರ್ತು. ನಾನು ಹುಚ್ಚಾದೆ, ಆತಗೇನೂ ಆಗ್ಲಿಲ್ಲ. ನಾವು ಅವತ್ತನ್ನ ಸಾಯಿಸ್ಬೇಕಂತಾನೆ ಭಾಳ ಕಾಟ ಕೊಟ್ಟಿವಿ. ನನ್ನ ಮಗಳೀಗ ಸುಳ್ಳು ಹೇಳಾಕತ್ತಾಳ. ಹ್ಮ್ ನಾನು ಹುಚ್ಚಾಗಿದ್ದು ಅದ್ರ ಸಲುವಾಗೆ, ಅದ್ರ ಸಲುವಾಗೆ. ಅಲ್ಲ, ಇದ್ಯಾರಿತ ಸಾಧು? ಅಲ್ಲ, ಈಗ ನಮ್ಮ ಅವ್ವಗ ಇಟ್ಟು ಹಣಿ ಕೈ ಇಟ್ಟು ಇಟ್ಟು ಹೇಳಂದ್ರೆ ಹೇಳಕತ್ಬಿಟ್ಟ, ಎಲ್ಲ ಹೇಳ್ಬಿಟ್ಲು, ಏನ್ ಒಂದು ಉಳಿಸ್ಲೇ ಇಲ್ಲ. ಯಪ್ಪ ದೇವ್ರೆ, ಇನ್ನೇನು ಆಯ್ತು, ನನ್ ಗಂಡ ಮುಂದ್ ಕೊಂದ ಬಿಡ್ತಾನ, ಆಯ್ತು ನಮ್ ಕತಿ ಮುಗೀತು. ರೀ ರೀ, ಈ ಯಾರ ಏನೈತ ಇದನ್ ಮಾತ್ ನಂಬೇಡ್ರಿ. ಅಲ್ಲ, ನಮ್ಮವ್ವ ಮೊದ್ಲ ಹುಚ್ಚಡೈತಿ, ಆಕಿ ಈ ಹಿಂಗ ಮಾತಾಡೋದೆಲ್ಲ ಹುಚ್ಚುತ್ರಕರ ಅವಾಗಿಂತ್ರ ಹಿಂಗ ಮಾತಾಡಕತ್ತಾಳ್ರಿ ಆಕಿ. ಸತ್ಯ ಈತೇನ್ ಬಂದ್ ಹಿಂಗ ಹಿಡು ಕುಲೆ ಸತ್ಯ ಅಂತಂದ್ ಏನೇನ ಅಲ್ಲ, ಆಕಿ ಹುಚ್ಚಡೋದಕ್ಕೆ ಹಂಗ ಮಾತಾಡಕತ್ತಾಳ. ಆಕಿ ಮಾತ್ ನಂಬರ್ರಿ. ಈತ ಯಾರು ಹುಚ್ಚ ಹುಚ್ಚ ಈತ ಹುಚ್ಚ ಮೊದಲಿತನ್ ಕಳ್ಸ್ರಿ. ಏನ್ರಿ ಇದು, ಅವ್ರೆಲ್ಲ ಯಾರೋ ಬಂದ್ ಹೇಳ್ತಾರಂತ ಅವ್ರನ್ನ ಹಿಂಗೆಲ್ಲ ಮಾಡೋದ್ ಬೇಷ್ ಅಲ್ರಿ, ಕಳ್ಸ್ರಿ ಆತನ್ ಮೊದಲ.
ಏನು, ನಾನು ಹುಚ್ಚನ? ಹೌದು. <laughs> ನೀನು ಆ, ನಿನ್ ಮಗನ್ನ ಈಗ ರಂಬಿಸ್ ಕೇಳಪ್ಪ ಏನೇನ್ ಮಾಡ್ಯಾರಂತ ಈಗ ಹೇಳ್ತಾನ. ಮಗನ ಅಂಜ್ಬೇಡ, ನಿನಗ ಈಗ ಅವ್ರು ಏನು ಮಾಡಕ್ಕಾಗಂಗಿಲ್ಲ. ನಾನ್ ಬಂದಿನಿ ಮಗನ. ಏನಾತು? ಅಮ್ಮ ಅಕ್ಕಿ ನಿಮ್ಮವ್ವ ನಿನಗ ಬೈತಿದ್ರ, ಬಡಿತಿದ್ರ, ಏನ್ ಮಾಡ್ತಿದ್ರು?
ಅಬ್ಬ, ಇವರು ಅವ್ವ ಮತ್ತು ಅಜ್ಜಿ ನನಗೆ ಜಗ್ಗಿ ಹೊಡಿತಿದ್ರು. ಊಟಕ್ಕೂ ಕೊಡ್ತಿದ್ದಿಲ್ಲ, ನೀರು ಕೊಡ್ತಿದ್ದಿಲ್ಲ, ಬರೇ ಉಪವಾಸನ ಮಲಗಿಸ್ತಿದ್ರು. ಬರೀ ದನ ಕಾಯಕ ಕಳಿಸ್ತಿದ್ರು ಹೊಲಕ್ಕೆ. ಎಲ್ಲ ಕೆಲಸದವರು ಎಲ್ಲ ಇದ್ರಲ್ಲ ಕರಿಯ, ಅವರೆಲ್ಲರನ್ನೂ ಊರಿಗೆ ಹೋಗ್ರಿ, ಅನ್ಕತ್ ನನ್ನ ಗಂಡ ಬರೋವರೆಗೂ ಬರ್ಬೇಡ ಅಂತೇಳಿ ಅವು ಕಳಿಸ್ಬಿಟ್ಲು. ಆಮೇಲಿಂದ ನನಗೆ ನಿನ್ನ ಸಗಣಿ ಹೊಡಿ, ಕಸ ಹೊಡಿ, ಅದನ್ನೆಲ್ಲ ಕಲ್ಸ ಹೇಳೋರು. ಬಾವ್ಯಾಗ ನೀರು ಸೇದಕ್ಕೆ ಹಚ್ಚರು, ಕೈ ಅನ್ನೋದೆಲ್ಲ ಚರ್ಮ ಕಿತ್ತಿ ರಕ್ತ ಬರ್ತಿತ್ತು. ಅಂದ್ರೂ ನನಗೆ ನೀರು ಸೇದಾಕು, ಬಗೆ ಒಗಿಬೇಕು, ಬಾಣೆ ತಿಕ್ಬೇಕು ಅಂತಂತಿದ್ರು. ಆಮೇಲೆ ಸಾಲಿಗೆ ಹೋಗಕ್ಕೆ ಅಂಜಿಸ್ತಿದ್ರು, ನೀನು ಏನಾರ ಸಾಲಿಗೆ ಹೋದ್ರೆ ಬರಿ ಕೊಡ್ತೀವಿ, ಚುಚ್ಕ ಕಾಸಿ ಇಲ್ಲ ಬೆಂಕಿ ಕೊಳ್ಳಿ ತೊಗೊಂಡು ಸುಡ್ತೀವಿ ಅಂತಂದು. ಹಾಗಾಗಿ ನಾನು ಸಾಲಿಗೆ ಒಲ್ಲೆ ಅಂತಿದ್ದೆ. ಇವ್ರು ನಂಗೆ ಜಗ್ಗಿ ಬಡಿತಿದ್ರು, ನೀನು ಹೋಗ್ಬೇಡ ಅಂತಂದ್ರೆ ನೀನು ಓದಿ, ನೀವು ಹೋದ್ಮೇಲೆ ನಂಗೆ ಇನ್ನೂ ಜಗ್ಗಿ ಕಾಟ ಕೊಟ್ರು.
ಅಯ್ಯೋ ಪಾಪಿಗಳ, ಅಯ್ಯೋಯ್ಯೋ ದೇವ್ರೆ, ನಾನೆಂತ ತಪ್ಪು ಮಾಡಿದ್ನಿ? ರಾಕ್ಷಸರ ಕೈಯಾಗ ನನ್ನ ಹಸು ಕೂಸ್ ಕಂದಮ್ಮನ ನಿಮ್ಮ ಕೈಯಾಗ ಕೊಟ್ಟು ಹೋದ್ನೆ. ಯವ್ವಾ ದೇವ್ರೆ, ಯಾವ್ದೋ ದೇವ್ರು ನಮ್ಗೆ ಏನೋ ಯಾವ್ದೋ ನಮ್ಮ ಹಿರಿಯರು ಮಾಡಿದ ಪುಣ್ಯನೋ ಏನೋ, ನನ್ನ ಹೆಂಡತಿ ಯಾವ ಪುಣ್ಯ ಮಾಡಿ ನನ್ನ ಮಗನ ಹರಿದಿದ್ಲೋ ಏನೋ, ಆ ಪುಣ್ಯದ ಫಲ ನನ್ನ ಮಗನ ಕಾಪಾಡಿತು. ನಿಮ್ಮಂಥ ರಾಕ್ಷಸರ ಕೈಯಾಗಿದ್ರು, ಬಾವಿಗೆ ಹಾಕಿದ್ರು, ಹಾವು ಕಡ್ಸಿದ್ರು, ಏನೇನೆಲ್ಲ ಕಾಟ ಕೊಟ್ಟರು ನನ್ನ ಮಗನ. ಬಹುಶಃ ಯಾವ್ದೋ ಒಂದು ದೇವ್ರು ನನ್ನ ಕಾಪಾಡಿ ನನ್ನ ಮಗನ ಕಾಪಾಡೈತಿ. ಯಪ್ಪ ದೇವ್ರೆ, ಇಲ್ಲಾಂದ್ರೆ ನನ್ನ ಮಗನ ಹೇಳಕ್ ಬರ್ತಿದ್ನೋ ಏನು ನಾನು? ಥೂ ನೀಚರ, ನಿಮ್ಮನ್ನ ನಂಬಿ ನನ್ನ ಮಗನ ನಿಮ್ಮ ಕೈಯಾಗ ನಿಮ್ಮ ಮುಡ್ಲಾಗ ಹಾಕಿ ಹೋದ್ನಲ್ಲ, ಇಂಥ ಒಂದು ರಾಕ್ಷಸರಂತ ನನಗೆ ಗೊತ್ತಾಗಲಿಲ್ಲ ಅಂತಾರೆ ಬಿಡು. ಮಲ್ತಾಯಿ ಮಲ್ತಾಯಿನ ತಾಯಿ ತಾಯಿನ ಅಂತ. ಆದ್ರೆ ನೀನು ಪ್ರೀತಿ ಮಾಡೋದು ನನ್ ನಿಂಗೆಲ್ಲ ನೋಡಿ ನೀ ಹಿಂಗಿರಂಗಿಲ್ಲ ಅನ್ಕೊಂಡೆ. ಬಡತನದಾಗದಲ್ಲ, ಶ್ರೀಮಂತಿಕೆ ಜೀವನಕ್ಕೆ ಬಂದಾಗ ಒಳ್ಳೇದು, ನಮ್ಗೇನೋ ಒಳ್ಳೇದಾತಲ್ಲ ಅಂತ ಚಂದ ಜೀವನ ಮಾಡ್ಕೊಂಡು ಹೋಗ್ಕಳ ಅನ್ಕೊಂಡೆ. ಆದ್ರೆ ನಿನ್ನ ಈ ದುರಾಸೆ ನನ್ನ ಮಗನ ಸಾಯಿಸೋಷ್ಟು ಮಟ್ಟಿಗೆ ನೀವು ನಿಮ್ಮವಾಗಿರಂದ್ರೆ ಥೂ ನಿಮ್ಮ ನೀಚರ. ಅದಕ್ಕೆ ನಿಮ್ಮ ಹೋಗಿ ಸರಿಯಾಗಿ ಶಿಕ್ಷೆ ಕೊಟ್ರು.
ರೀ ತಪ್ಪಾಗೈತ್ರಿ, ತಪ್ಪಾಗೈತಿ. ನಮ್ಮ ಅವ್ವನ್ ಮಾತು ಕೇಳಿ ನಾ ಕೆಟ್ಟೆ. ಇನ್ನೊಮ್ಮೆ ಹಿಂಗ್ ಮಾಡಲ್ಲ, ಇನ್ನಾವತ್ತೂ ಈ ಜನ್ಮದಾಗ ಮಾಡಲ್ಲ. ನನಗೆ ಮಕ್ಕಳನ್ನ ಬೇಡ, ರಾಮುನೇ ನನಗೆ ಮಗ. ನನ್ ತಪ್ಪು ಕ್ಷಮಿಸ್ರಿ, ನಾನು ಇನ್ನೇ ಮಾಡಲ್ಲ. ನನ್ ನಂಬ್ರಿ, ನನ್ ನಂಬ್ರಿ. ಮಾಡಿದ ತಪ್ಪಿಗೆ ಈಗಾಗಲೇ ನಮ್ಮ ಒಂದ್ ಬಸಕತ್ತಾಳ, ಇನ್ನ ಮಾಡಲ್ಲ, ನಾ ಮಾಡಲ್ಲ ರೀ, ಮಾಡಲ್ಲ, ನನ್ನ ಕ್ಷಮಿಸ್ರಿ.
ಥೂ ನೀಚರ, ನಿಮ್ಮನ್ನ ನಂಬದ ಈಗ ನಂಬಿದ್ದಕ್ಕೆ ಬೇಯಿಸಿ ನನಗೆ ಮಾಡಿರಿ, ಇನ್ನು ನಾನು ನಂಬಕ್ಕಾಗೋದೇ ಇಲ್ಲ, ನಾನು ನಂಬೋದು ಇಲ್ಲ. ದಯವಿಟ್ಟು ಮನೆ ಬಿಟ್ಟು ನೀನು ನಿಮ್ಮವ್ವ ನಡ್ರಿ, ಎಲ್ಲರೂ ಹೋಗ್ರಿ.
ರೀ ಮನೆ ಬಿಟ್ಟು ಹೋಗಂದ್ರೆ ಎಲ್ಲಿ ಹೋಗ್ಬೇಕು? ನಾನು ನಮ್ಮವ್ವ ನಮ್ಮವ್ವ ಮೊದ್ಲ ಹುಚ್ಚಿಡ್ದೈತಿ, ಈಗ ನಾನು ಬಿಟ್ಟು ಹೋಗಂದ್ರೆ ಎಲ್ಲಿ ಹೋಗ್ಲ್ರಿ? ನಮಗೆ ಯಾರದರ ದಿಕ್ಕು? ನೀವ ನಿಮ್ ಮಾಡ್ಕೊಂಡೈತಿ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿರ ಮುಂದೆ ನನ್ನ ಜೀವನ ಮಕ್ಕಳದಲ್ಲ, ನನ್ನ ಅವ್ವನ ಜೀವನ ನಿಮ್ಗೆ ಏನ್ ಕೈಯಾಗೈತಿ? ಹಿಂಗ ನೀವು ನಮ್ಮನ್ನು ಆ ನಡನೀರ ಕುತ್ತಿಗೆ ಹೋದ್ರೆ ಹೆಂಗ್ ಮಾಡ್ಬೇಕು ಹೇಳ್ರಿ?
ಏನ ನಾನು ನಿಮ್ಮನ್ನ ನಣ್ಣೀರ ಕುತ್ತಿಗೆ ಕೊಯ್ಯಕತ್ತೀನ? ಯಾವ ಮಾಯಲ್ಲಿ ಮಾತಾಡ್ತೀಯ? ಅವನ ಹೊಲಸು ಬಾಯಿ ತಂದು ನನ್ನ ಮಗನ ಕುತ್ತಿಗೆ ಕೊಯ್ಯಕತ್ತಿದ್ರಲ್ಲ. ಥೂ ನೀಚ, ನಿಮಗೆಲ್ಲ ಮನಿ ಆಸ್ತಿ ಪ್ರತಿಯೊಂದನ್ನು ನಿಮ್ ಕೈಯ ಕೊಟ್ಟಿದ್ದೆ. ಇಷ್ಟೆಲ್ಲ ಇಟ್ಕೊಂಡು ಇನ್ನ ದುರಾಲೋಚನೆ, ಇನ್ನ ದುರಾಸೆ ಬೇಕಿತ್ತ? ಎಲ್ಲೋ ಕೂಲಿ ಮಾಡ್ಕೊಂಡಿದ್ದಕ್ಕಿನ್ನ ತಂದು ಮಹಾರಾಣಿ ಅಂತ ಪಟ್ಟ ಕುಂದ್ರಿಸಿದ್ನಲ್ಲ, ನಾ ಈ ಸಿಂಹಾಸನದ ಮೇಲೆ ಕುಂದ್ರಿಸಿದ್ರು ಹೊಲಸ್ ಕಂಡು ಕುಲಿ ಜಿಗಿತಿತ್ತಂತ. ಅದ್ರಂಗ ನಿಮ್ಗೆ ಎಷ್ಟೇ ನಾನು ಎಲ್ಲಾ ಪಟ್ಟಕ್ಕೆ ಕುಂದ್ರಿಸಿದ್ರು ನಿಮ್ಗೆ ಹೊಲಸು ಬುದ್ಧಿ ಬಿಡ್ಲಿಲ್ಲ. ನನ್ನ ಮಗನ್ನ ಕೊಲ್ಲಕ್ ಮಾಡಿದ್ರಲ್ಲ, ಬಂದಿರೋದೇ ನನ್ನ ಮಗನ ಜೋಪಾನ ಮಾಡಕ್ಕಾಗಿ ನೀ ಬಂದಿರೋದು ಮನೆಗೆ. ನನ್ನ ಮಗನ ಸಲುವಾಗಿ ನಿನ್ನ ಮನೆ ಕರ್ಕೊಂಡ್ ಬಂದಿದ್ದೆ. ಅದು ಅರಿವಿಲ್ದಂಗ ನನ್ನ ಮಗನ್ನ ನೀ ಕೊಲ್ಲಕ್ ನೋಡಿದ್ರೆ ಇನ್ ಯಾಕೆ ನೀನ್ ಇರ್ಬೇಕು? ನನಗೆ ಬೇಕಿಲ್ಲ, ನನಗೆ ಹೆಂಡತಿ ಅವಶ್ಯಕತೆ ಇದ್ದಿಲ್ಲ, ನನಗೆ ನನ್ನ ಮಗಗೆ ತಾಯಿಯಾಗಿ ಇರ್ಬೇಕಾಗಿತ್ತು, ಅದಕ್ಕಾಗಿ ನಾನು ನಿನ್ ಕರ್ಕೊಂಬಂದೆ. ಥೂ, ನೀ ಹಿಂಗ್ ಮಾಡ್ತೀಯ ಬೇಡ, ನಿನ್ನ ಮುಖ ನೋಡಕ್ಕೂ ನನ್ನಿಂದಾಗಲ್ಲ, ಎದ್ದು ಹೋಗು. ಇಲ್ಲ ಅಂದ್ರೆ ಇನ್ನ ನನ್ನ ಸಿಟ್ಟು ನೆತ್ತಿಗೆ ಇರ್ತಂದ್ರ ಇಲ್ಲೇ ಕೊಡ್ಲಿ ಕುಡುಗೋಲ ತಗೊಂಡು ಕೊಡದು ಮುಚ್ಚಿ ಹಾಕ್ಬಿಡ್ತೀನಿ. ಮತ್ತ ಮೊದಲು ಇಲ್ಲಿ ನನ್ನ ಕಣ್ಣಿಂದ ದೂರ ತೊಲಗು ತೊಲಗೋ.
ರೀ ನಾ ಹೋದಂದ್ರೆ ರಾಮನ್ ಯಾರು ನೋಡ್ಕೋತಾರ? ನಾನು ತಪ್ಪು ಮಾಡೀನಿ, ಇನ್ನ ತಪ್ಪು ಮಾಡಲ್ಲ. ಇನ್ನು ನಿಜವಾಗೂ ನನಗೆ ತಾಯಾಗಿ ನಾನು ನೋಡ್ಕೊಂತೀನಿ. ನನ್ನ ಕ್ಷಮಿಸ್ರಿ ಒಂದೇ ಒಂದ್ಸಲ.
ಬೇಡ ಬೇಡ ಅಂದ್ರೆ ಬೇಡ, ನಿಮ್ ಕೈ ಮುಗಿತೀನಿ, ಬೇಡ. ನಾನು ನನ್ನ ಮಗ ಮೊದಲು ನೆಮ್ಮದಿಯಾಗಿದ್ವಿ. ನನ್ನ ಮಗಗ ನಾನು ಎಷ್ಟು ಪ್ರೀತಿ ಕೊಟ್ಟು ಚಂದ ಬೆಳೆಸಿದ್ದೆ. ಅದು ಒಂದ್ ಹನಿ ಕಣ್ಣ ನೀರು ಬರ್ಲಾರ್ದಂಗ ರಾಜ ರಾಜ ನಂಗ ಅದನ್ನಷ್ಟು ಚಂದ ಜೋಪಾನ ಮಾಡಿದ್ದೆ. ನಿಮ್ಮನ್ನ ನಂಬಿ ಅದನ್ನ ನಿಮ್ಮ ಕೈಯಾಗ ಕೊಟ್ಟಿದ್ದಕ್ಕ ಅದನ್ನ ಯಾವ ನಮೂನಿ ಹಿಂಸೆ ಕೊಟ್ಟಿರಿ, ಎಷ್ಟು ನಮೂನಿ ಮಾಡಿರಲ್ಲ. ಅಲ್ಲ, ನಾನು ಮನೆ ತುಂಬ ಕೆಲ್ಸಕ್ಕೆ ಆಳ್ ಇಟ್ಕೊಂಡಾದ್ರೂ ನನ್ನ ಮಗನ ನಾನು ಜೋಪಾನ ಮಾಡ್ಕೊಂಡಿರ್ತೀನಿ. ನಿಮ್ಮಂಥ ದ್ರೋಹಿಗಳನ್ನ, ನಂಬಿಕೆ ದ್ರೋಹಿಗಳನ್ನ ಇಟ್ಕೊಳ್ಳೋದು ಬಹಳ ಕಷ್ಟ. ಇವತ್ತು ನೀವು ದ್ರೋಹ ಮಾಡಿದ್ರೆ ಮುಂದೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಬೇಡ, ಇನ್ನೂ ನಾನು ನಂಬಿ ಮೂರ್ಖಾಗಕ್ಕೆ ನಾನು ಸಜ್ಜಿಲ್ಲ. ನಡಿ, ಮೊದಲು ನಡಿ.
ಯವ್ವ ಬಾ ಹೋಗೋಣ, ಯವ್ವ ಬಾ ಹೋಗೋಣ. ಯವ್ವ ದೇವ್ರೆ, ನಿನಗೆ ನೋಡಿದ್ರ ಹುಚ್ಚಿಡ್ದೈತಿ. ನಿನ್ನಂತಕ್ಕೆ ನಾನು ಎಲ್ಲಂತ ಹೆಂಗಂತ ಕರ್ಕೊಂಡು ಹೋಗ್ಲಿ, ಏನ್ ಮಾಡ್ಲಿ ಯಪ್ಪ ದೇವ್ರೆ. ಇಲ್ಲಿ ಬಾ, ಮೊದಲ ಹೆಂಗ ಬೇರೆ ಹೊಲದಾಗ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡಿದ್ದೆ, ಅದ್ರಂಗ ಈಗ ಮಾಡ್ಬೇಕು. ನಡಿ, ನಿನ್ ಸಾಯೋವರೆಗೂ ನಿನ್ ಜೋಪಾನ ಮಾಡ್ತೀನಿ, ಏನ್ ಮಾಡಕ್ಕಾಗಲ್ಲ. ನೀನ್ ಮಾಡಿದ ತಪ್ಪಿಗೆ ನಾನು ಅನ್ಭವಿಸುತ್ ಮಾಡಿದ ಪಾಪ ಅನ್ಭವಿಸೋಣ ನಡಿ ಇಬ್ರು. ಬಾ ಬೇ.
ಥೂ, ದುಷ್ಟ್ರ, ನೀಚರ, ಅಯ್ಯೋ ದೇವ್ರೆ, ನಾನೇನಾರ ಇನ್ನ ಅಲ್ಲೇ ನಿಂತಿದ್ರ ನಿಜವಾಗೂ ಇವ್ರು ನನ್ನ ಮಗನ್ ಕೊಂದ ಬಿಡ್ತಿದ್ರೋ ಏನೋ ಏನೋ. ಯಾವ ದೇವ್ರು ಈ ಹೆಂಗ ನನ್ನ ಮಗನ್ ಕಾಯ್ಕೊಂಬಂದಿತ್ತೋ ಗೊತ್ತಿಲ್ಲ. ಆ ದೇವ್ರಿಗೆ ನಾನು ಎಷ್ಟು ಕೃತಜ್ಞತೆ ಆಗಿದ್ರು ನನ್ನ ಇಡೀ ಜೀವಮಾನ ಆ ದೇವ್ರ ಹೆಸರು ಹೇಳ್ಕೊಂಡು ಜೀವನ ಕಳಿತೀನಿ. ನನ್ನ ಮಗನ್ ನಾವು ಆ ದೇವ್ರು ಉಳಿಸಿದಲ್ಲ, ಆ ದೇವ್ರು, ಅಪ್ಪ ದೇವ್ರೇ, ಅಪ್ಪ ದೇವ್ರೇ, ನನಗೆ ನೆನೆಸ್ಕೊಂಡ್ರೆ ಇನ್ನ ಹೊಟ್ಟೆ ರೂಮ್ ಅನ್ನತ್ತ. ಮಗನೇ, ಮಗ, ಮಗನ, ತಪ್ಪ ತಪ್ಪ, ನಾನು ನಾನು ಮಾಡಿದ ತಪ್ಪಿಗೆ ನೀನು ಎಷ್ಟು ಕಷ್ಟ ಅನ್ಭವಿಸಿಯೋ ಕಂದ ಯಪ್ಪ. ಸತ್ ಸತ್ ಬದುಕ್ಬಿಟ್ಟಿಯಲ್ಲಪ್ಪ ಅವ್ರ ಕೈಯಾಗ. ಜೀವಂತನೇ ನೀನೆಲ್ಲ ಅನುಭವಿಸ್ಬಿಟ್ಟಿ. ಯಾವ್ದೋ ದೇವ್ರು ನಿನ್ನ ಹುಟ್ಟಿಸಿ ಹುಟ್ಟಿಸಿ ನನ್ನ ಕೈಯಾಗ ಕೊಟ್ಟಂಗಾಗೈತಿ. ಇನ್ನ ಈ ತಪ್ಪು ಮಾಡಲ್ಲ. ನನಗೆ ನೀನೇ ಪ್ರಪಂಚ, ನನಗೆ ಯಾರೂ ಬೇಡ. ನಾನೇ ನೋಡ್ಕೋತೀನಿ. ಅವನು ನಾನೇ, ಅಪ್ಪನೂ ನಾನೇ. ಮೊದಲು ನಾನು ನೀನಿಬ್ರು ಚಂದಾಗಿದ್ವಲ್ಲ, ಹಂಗೆ ಇರೋನ್ ಮಗನ.
ಅಪ್ಪ ಅಳ್ಬೇಡ, ಈಗ ನಾನು ನೀನು ಇಬ್ರು ಖುಷಿ ಖುಷಿ ಅಂತ ಅದೀವಲ್ಲ, ಹಿಂಗ ಮುಂದೆ ಇರನ. ಹಾ, ನೀನು ಖುಷಿ ಇರು, ಅಳ್ಬೇಡಪ್ಪ.
ಸರಿ ಮಗನ ಬಾ, ನಾನು ಕೈಕಾಲು ಮುಖ ತಗೊಂಡು ದೇವ್ರ ಮುಂದೆ ತಪ್ಪು ದೀಪ ಹಚ್ತೀನಪ್ಪ. ನಡಿ, ನಮ್ಮ ಮನೆಗೆ ಅಂಟ್ಕೊಂಡದ್ದು ಪೀಡ ದರಿದ್ರ, ನಮ್ಮ ಮನೆಗೆ ಅಂಟ್ಕೊಂಡದ್ದು ಎಲ್ಲ ದೋಷ ಎಲ್ಲ ತೊಲಗಿಸಿದ ದೇವ್ರು. ಮೊದಲು ಆ ದೇವ್ರಿಗೊಂದು ತುಪ್ಪ ದೀಪ ಹಚ್ತೀನಿ, ಬಾರಪ್ಪ.
ರಾಮು, ಈಗ ಇನ್ ಮುಂದೆ ನಿನಗೆ ಯಾವ ಕಷ್ಟನೂ ಇರಂಗಿಲ್ಲ. ಇನ್ನ ನೀನು ಆರಾಮಾಗಿ ಅಪ್ಪನ ಕೊಟ್ಟಾಗ ಚಂದಾಗಿರು. ಇನ್ ಯಾವ ಕಷ್ಟ ಕೊಡೋರು ಇಲ್ಲ. ಇನ್ ಮುಂದೆ ಚಲೋ ಹೊತ್ನಾಗ ಓದು, ಚಂದಾಗಿ ಓದಿ ಅಪ್ಪನ ಚಂದ ನೋಡ್ಕೊ, ಆಯ್ತಾ?
ಹ್ಞೂ ಅಕ್ಕ, ಎಲ್ಲ ನೀನೇ ಮಾಡಿದ್ದು ನಂಗೆ ಗೊತ್ತು. ಅವರೆಲ್ಲ ನನ್ನ ಸಾಯ್ಸಕ್ ನೋಡ್ದಾಗ ನೀನ ಹೌದಿಲ್ಲ ನನ್ ಕಾಪಾಡಿದ್ದು.
<laughs> ನಿನಗೆ ಯಾವಾಗಲೂ ಬೆಂಗಾಲಾಗಿದ್ದೆ, ಆ ಕಷ್ಟನೂ ತಪ್ಪಲ್ಲಪ್ಪ. ಇನ್ ಮುಂದೆ ಆರಾಮಿರ್ತೀಯಲ್ಲ. ಹ್ಮ್.
ಹಂಗಾದ್ರೆ ಈಗ ನಾ ಅಪ್ಪಗೆ ಹೇಳಿ ಹಿಂಗ ಅಕ್ಕ ಒಬ್ಬಾಕಿ ಇದ್ಲು, ಆಕಿ ನನ್ಗೆಲ್ಲ ಕಾಪಾಡಿದ್ಲು ಅಂತ.
ಅಯ್ಯೋ ರಾಮು, ಹಂಗೆಲ್ಲ ಹೇಳ್ಬಾರ್ದಪ್ಪ, ಹೇಳ್ಬೇಡ. ಅವ್ರು ಹೇಳೋದು ತಿಳ್ಕೊಂಡ್ರಲ್ಲ ದೇವ್ರು ಅಂತ ಹಂಗೆ ತಿಳ್ಕೊಂಡು ಇರ್ಲಿ, ನೀನೇನು ಹೇಳಕ್ ಹೋಗ್ಬೇಡ, ಆಯ್ತಾ?
ಹ್ಞೂ ಸರಿ ಬಾ ಅಕ್ಕ, ಒಳಗೆ ಹೋಗೋಣ.
ಇಲ್ಲಪ್ಪ, ಇನ್ನ ನೀ ಹೋಗೋಳಗ, ನಾನು ಬೇರೆ ಕಡೆ ಕೆಲಸ ಐತಿ. ಇನ್ನಾಯ್ತಲ್ಲ, ನಿನಗೆ ಯಾವ ಚಿಂತಿಲ್ಲ, ಯಾವ ಕಷ್ಟ ಇಲ್ಲ. ಇನ್ ಖುಷಿ ಖುಷಿಯಿಂದ ಸಾಲಿಗೆ ಹೋಗ್ತಿ, ಅಪ್ಪ ಚಂದ ನೋಡ್ಕೊಂತಾರ, ಇನ್ನೇನು ನಿನಗೆ ಕಾಟ ಕೊಡೋರಿಲ್ಲಲ್ಲ, ಇನ್ನು ಆರಾಮಿರ್ತಿ. ನಾನು ಯಾಕೆ ಇಲ್ಲಿರ್ಬೇಕು? ಅದಕ್ಕೆ ನಾ ಹೋಗ್ತೀನಿ.
ಹೋಗ್ತೀಯಾ? ನಂಗೆ ಬೇಜಾರಾಗತ್ತ.
ಏನು ಬೇಜಾರು ಮಾಡ್ಕೋಬೇಡ, ನಾನು ನಿನಗೊಂದು ಪಾತ್ರೆ ಕೊಟ್ಟಿದ್ದೆ ನೆನಪೈತಾ?
ಹ್ಞೂ ಐತಿ, ಅದನ್ನ ನಮ್ಮ ಮಂಚದ ಕೆಳಗ ಮುಚ್ಚಿಟ್ಟಿನಿ.
ಹ್ಮ್ ಸರಿ, ಅದನ್ನ ಜೋಪಾನವಾಗಿ ಇಟ್ಕೋ. ನಿಮ್ಮ ಅಪ್ಪಗೂ ಹೇಳ್ಬೇಡ, ಯಾರಿಗೂ ಹೇಳ್ಬೇಡ. ನೀನು ಸಾಯೋವರೆಗೂ ಅದು ನಿನ್ನಂತಲೇ ಇರಲಿ. ನನ್ನ ನೆನಪಿನ ಒಂದು ಉಡುಗೊರೆ ನಿನಗೆ.
ಹೌದಾ? ನೀನು ಒಯ್ಯಲ್ಲ ಅದನ್ನ? ಆಯ್ತು, ನಂಗೆ ಎಷ್ಟು ಖುಷಿ ಆಗಕತ್ತೈತಿ.
ಸರಿ, ಬರ್ತೀನಿ. ನಮಸ್ಕಾರ ರೀ ನನ್ನೆಲ್ಲ ವೀಕ್ಷಕ ಬಂಧು ಬಂದವರಿಗೆಲ್ಲರಿಗೂ ಈ ಪ್ರೀತಿಯ ರಾಣಿ ಕಡೆಯಿಂದ ನಮಸ್ಕಾರ. ನಿಮ್ಗೇನು ವಿಚಾರ ಹೇಳಕ್ಕಂತ ನಿಂತೀನಂದ್ರೆ, ಇವತ್ತಿಂದ ಈ ಸ್ಟೋರಿ ಎಂಡ್, ಹಂಗ ರಾಣಿ ಕ್ಯಾರೆಕ್ಟರ್ ಎಂಡ್, ಇವತ್ತಿಂದ ಮುಗೀತು. ಹ್ಮ್ ಬರೀ ಇದನ್ನೇ ನೋಡಿ ನಿಮಗೂ ಬೇಜಾರಾಗಿರ್ತೈತಲ್ವಾ? ಅದಕ್ಕೆ ನಾಳೆಲಿಂದ ಬೇರೆ ತರ ಹೊಸ ತರ ಸ್ಟೋರಿ ಶುರು ಮಾಡೀನ್ರಿ. ಏನಂದ್ರ ಲಕ್ಷ್ಮಕ್ಕಗ ಮರುವೈತ್ರಿ, ಮರುವು. ಲಕ್ಷ್ಮಕ್ಕಗ ಮರುವು ಇರೋದ್ರಿಂದ ಊರನ್ನವ್ರಿಗೆಲ್ಲ ಪಜೀತಿ ಪಾಪ. ಹ್ಮ್, ಈಗ ಹೇಳಿದ್ದೆಲ್ಲ ಅರ್ಥ ಆತಲ್ಲ? ನಾಳೆ ಸ್ಟೋರಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಚಲೋ ಇರುತ್ತೆ, ಅದನ್ನ ನೋಡ್ರಿ. ಈ ಹೆಂಗೆ ಹಿಂದೆ ನಂಗೆ ಸಪೋರ್ಟ್ ಮಾಡಿದ್ರಲ್ಲ, ಅದ್ರಂಗ ಸಪೋರ್ಟ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬರ್ ಮಾಡ್ಕೋರಿ, ಬೆಲ್ ಬಟನ್ ಆಲ್ ಅಂತ ಮಾಡ್ರಿ. ಹಂಗ ಹ್ಮ್, ನಾನು ಎರಡು ಇನ್ನೂ ಎರಡು ಚಾನಲ್ಗಳು ಅದಾವು. ಲಕ್ಷ್ಮಿ ಅಕ್ಕ ಒಂದು, ಲಕ್ಷ್ಮಕ್ಕ ಒಂದು, ಇನ್ನೂ ಒಂದು. ಅದ್ರೊಳಗ ಆ, ಒಂದ್ರೊಳಗ ಅಜ್ಜ ಅಜ್ಜಿ ಲವ್ ಸ್ಟೋರಿ ಅಂತ ಹಾಕೀನ್ರಿ, ಇನ್ನೊಂದ್ರೊಳಗ ಸೊಸೆ ಕಳ್ಳಿ ಅತ್ತೆ ಮಳ್ಳಿ ಅಂತ ಹಾಕಿನಿ. ನೋಡ್ರಿ, ಖುಷಿ ಪಡ್ರಿ, ಎಲ್ಲದಕ್ಕೂ ಕಾಮೆಂಟ್ ಮಾಡ್ರಿ.